ನಮಸ್ಕಾರ ಕರ್ನಾಟಕ. ನೋಡಿ, ನನ್ನ ಮಗ ಎಷ್ಟು ಚೆನ್ನಾಗಿ ಇಂಡಿಯಾ ಫ್ಲಾಗ್ನ ಡ್ರಾಯಿಂಗ್ ಮಾಡ್ತಿದ್ದಾನೆ ಅಂತ. ಎಂತೆಂಥೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ ಗೆಳೆಯರೇ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಈ ವಿಡಿಯೋನ ಶೇರ್ ಮಾಡಿ, ನಮಗೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಕೆಟ್ಟ ಕೆಟ್ಟ ವೀಡಿಯೋಗಳಿಗೆಲ್ಲ ಲೈಕ್ ಕೊಡ್ತೀರಾ, ಕಮೆಂಟ್ಸ್ ಮಾಡ್ತೀರಾ, ಶೇರ್ ಮಾಡ್ತೀರಾ. ಇಂಥ ವೀಡಿಯೋಗಳಿಗೆ ಮಾತ್ರ ನೀವು ಲೈಕ್ಸ್ ಮಾಡಲ್ಲ, ಕಮೆಂಟ್ಸ್ ಮಾಡಲ್ಲ. ನೋಡಿ, ನನ್ನ ಮಗ ಎಷ್ಟು ಚೆನ್ನಾಗಿ ಇಂಡಿಯಾ ಫ್ಲಾಗ್ನ ಡ್ರಾಯಿಂಗ್ ಮಾಡ್ತಿದ್ದಾನೆ. ಕೊನೆವರೆಗೂ ವೀಡಿಯೋ ನೋಡಿ, ನಿಮಗೆ ಗೊತ್ತಾಗುತ್ತೆ. ಚೆನ್ನಾಗಿ ಬಂದಿದ್ದರೆ ಲೈಕ್ಸ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಇದನ್ನು ವೀಡಿಯೋನ ಶೇರ್ ಮಾಡಿ, ಹೈಪ್ ಮಾಡಿ, ಎಲ್ಲ ರೀತಿ ಸಪೋರ್ಟ್ ಕೊಡಿ ನಮಗೂ ಕೂಡ. ಓಕೆ ಫ್ರೆಂಡ್ಸ್, ಮಾಡ್ತೀರಲ್ಲ? ಧನ್ಯವಾದ ಫ್ರೆಂಡ್ಸ್, thank you.
ಉಲ್ಟಾ ಆಯ್ತದು.